SK news Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಹೋರಾಟ ಇಲ್ಲ ಅಂದರೆ ಯಾವುದೂ ಆಗಲ್ಲ. ಹೋರಾಟ ಮಾಡಬೇಕಾದ್ರೆ ಸಂಘಟನೆ ಬೇಕಂತ. ಅದು ಸರ್ಕಾರಿ ನೌಕರರು ಇರ್ಬೋದು, ಜನಸಾಮಾನ್ಯರು ಇರ್ಬೋದು, ಯಾರೇ ಇರ್ಬೋದು. ಅದರಲ್ಲೂ ನಮ್ಮ ಮುಳಬಾಗಿಲು ಕ್ಷೇತ್ರದ ಮುಳಬಾಗಿಲು ತಾಲೂಕಿನಲ್ಲಿ ಇಲ್ಲಿಯೇ ಹುಟ್ಟಿ ಇಲ್ಲಿಯೇ ಬೆಳೆದು ಸ್ಥಳೀಯವಾಗಿ ಜನಸಾಮಾನ್ಯರಿಗೆ, ಬಡ ರೈತ ಕೂಲಿ ಕಾರ್ಮಿಕರಿಗೆ ಟೀಕೆ ಟಿಪ್ಪಣಿ ಬರ್ತಾ ಇರ್ತವೆ. ಆ ಟೀಕೆ ಟಿಪ್ಪಣಿ ಬಗ್ಗೆ ನಾವು ಮಾತಾಡಲ್ಲ. ಆದರೆ ಯಾರೇ ಆಗಲಿ, ಇವತ್ತು ಮಾಧ್ಯಮ ಮಿತ್ರರು ಇರ್ಬೋದು, ಪತ್ರಿಕಾಕರ್ತರು ಇರ್ಬೋದು, ರೈತ ಸಂಘ, ಸರ್ಕಾರ ಆರೋಪ ಪ್ರತ್ಯಾರೋಪ ಇದ್ದಿದ್ದೆ. ಯಾವತ್ತೂ ಜನ ಅಂದರೆ ಸಾರ್ವಜನಿಕವಾಗಿ ಯಾರು ಕಾಣಿಸ್ತಾರೆ, ಫಸ್ಟು ಅಪಮಾನ, ಆಮೇಲೆ ಸನ್ಮಾನ. ಅದರಂತೆ ಎರಡನೇ ಬಾರಿ ಸ್ವಾಮಿ, ಎರಡನೇ ಮೊದಲು ಎಷ್ಟು ವರ್ಷ ಆಯ್ತು? 5 ವರ್ಷಗಳ ಕಾಲ ಇದೇ ಸರ್ಕಾರ ನೌಕರರ ಸಂಘದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿ ಬಡ ರೈತ ಕೂಲಿ ಕಾರ್ಮಿಕರಿಗೆ ಮತ್ತು ಕಂದಾಯ ಇರ್ಬೋದು, ಸರ್ವೆ ಯಾವುದೇ ಇಲಾಖೆ ಇರ್ಬೋದು, ರೈತರ ಬಡ ರೈತ ಕೂಲಿ ಕಾರ್ಮಿಕರ ದಲಿತರ ಪರ ಕೆಲಸ ಮಾಡಿದ ಜೊತೆಗೆ ಇದೇನು ಸರ್ಕಾರಿ ನೌಕರರ ಕಷ್ಟ ಸುಖಗಳಿಗೆ, ಅವರ ಒಂದು ಸಮಸ್ಯೆಗಳಿಗೆ ನಿರಂತರವಾಗಿ ಬಂಡೆಯಂತೆ ನಿಂತು ಕೆಲಸ ನಿರ್ವಹಿಸಿ ಎರಡನೇ ಬಾರಿಗೆ ಆಯ್ಕೆಯಾಗಿರುವ ನಮ್ಮ ಆತ್ಮೀಯ ಸ್ನೇಹಿತರು, ನಮ್ಮ ಅಣ್ಣನ ಸಮಾನರಾದಂಥ ಅರವಿಂದಣ್ಣನವರಿಗೆ ನಾವು ರೈತ ಸಂಘದ ಪರವಾಗಿಲ್ಲ, ಇಡೀ ಕೋಲಾರ ಜಿಲ್ಲೆಯ ಮತ್ತು ಮುಳಬಾಗಿಲು ತಾಲೂಕಿನ ಎಲ್ಲ ರೈತರ ಪರವಾಗಿ ಅವರಿಗೆ ಒಂದು ಚಿಕ್ಕದಾಗಿ ಒಂದು ಸನ್ಮಾನವನ್ನು ಮಾಡ್ತಾ ಇದ್ದೀವಿ. ನಮ್ಮ ಇದರಲ್ಲಿ ಇದಾಕಲ್ಲ, ಯಾಕಂದರೆ ಟೋಪಿನೂ ಹಾರ ಹಾಕಲ್ಲ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಓಕೆನಾ?
ಏನಿಲ್ಲ ಅವಸ್ಥೆ ಬಂದು.
ಇದು ಹಸಿರು, ಅದು ಬಾಳೆಹಣ್ಣು ಕೊಡಪ್ಪ. ಇದು ರೈತರು ಬೆಳೆದಂತಹ ಉಸಿರು. ಇದು ಇಡೀ ನಿಮ್ಮ ಮೇಲಿರುವ ವಿಘ್ನಗಳು, ಕಷ್ಟಗಳು, ಆರೋಪಗಳು ಎಲ್ಲ ಆಗಿ ವಿಘ್ನ ವಿನಾಶಕನ ಇದು. ನಿಂತ್ಕೊಂಡು ಬರ್ರಿ, ಹಂಗೆ ಹಂಗೆ ನಿಲ್ಕೊಂಡು, ನೀನು ನಿಲ್ಕೊಂಡು, ನೀನು ನಿಲ್ಕೋಣ, ನೀನು ನಿಲ್ಕೊಂಡು, ನೀನು ಕೂತ್ಕೊಂಡು, ನಾವು ನಿಲ್ಕೊಂತೀವಿ ಅಂದರೆ ಇಂದಪ್ಪ ರಾಪ ಪರವಾಗಿಲ್ಲ, ನಿಕ್ಕರ್ ಉಂಟೇನಾ
పర్వాలేదురాప, రైతు నిక్కర్లోన రైతు పని చేసేది.
ಪಟ್ಕೋ ಇಲ್ಲ ಇರಪ್ಪ, ಇರೋಣ. ಅಯ್ಯಯ್ಯ, ಒಂದು ನಿಮಿಷ ಇರೋಣ, ಒಂದು ನಿಮಿಷ.
ಬಿಡ್ಬೇಕು.
ಎಂತ ಯಂತ್ರ ಪಟ್ಕೊಂಡು ಹೊಗೆ ಸರಿಯಲ್ಲ
ಆಯ್ತು.
ಬಗ್ಗೆ ಎತ್ಕೋ, ಪರವಾಗಿಲ್ಲ. ಉಂಡ ಉಂಡಪ್ಪ, ನಿಧಾನ ಹೇಳ, ಪೈಂಕ್ ಎತ್ಕೊಂಡು ನೀವು ಕೈ ಸರಿ, ನೀವು కనిపిస్తే నేను కనిపిస్తాను అట్లా.
ನಿಲ್ಕೊಳ್ಳಿ. ಆಯ್ತು, ಹಂಗೆ ಹಂಗೆ ಕೂತ್ಕೊಳ್ಳಿ, ನೀನು ಕೂತ್ಕೊಳ್ಳಿ ಹಂಗೆ.
నేను పండించిండేది ఏమన్నా తినిపియాల.
ನಮ್ಮ ಈತನ ಒಂದು ಉಪಯೋಗ ದಯವಿಟ್ಟು ಕ್ಷಮೆ ಇರಲಿ. ಬೆಳಗ್ಗೆ ಗಂಟೆ ಜ್ಞಾಪಕಕ್ಕೆ ಮರ್ತುಬಿಟ್ಟೆ.